ನೀವ್ಯಾರಾದರೂ ವೀಕೆಂಡ್ ಟ್ರಿಪ್ಪನ್ನು ಪ್ಲಾನ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ವೀಕೆಂಡ್ನ ನೆಕ್ಸ್ಟ್ ಟ್ರಿಪ್ಪಲ್ಲಿ ನೀವು ಈ ಜಾಗಕ್ಕೆ ಬರಲೇಬೇಕು. ನಮ್ಮ ಬೆಂಗಳೂರಿಂದ ಕೇವಲ 60 ಕಿಲೋಮೀಟರ್ ದೂರದಲ್ಲಿರುವ ತುಮಕೂರಿನ ಮಂದಾಗಿರಿ ಹಿಲ್, ಮಂದಾಗಿರಿ ಬೆಟ್ಟಕ್ಕೆ ನೀವು ಎಲ್ಲರೂ ಕೂಡ ಭೇಟಿ ಕೊಡಲೇಬೇಕು. ಏನಕ್ಕಂದರೆ ಅಷ್ಟು ಚೆನ್ನಾಗಿದೆ. ಇಲ್ಲೇನು ನಿಮಗೆ ಎಲ್ಲ ವೆದರ್ ಕಾಣಿಸ್ತಾ ಇದೆಯಲ್ಲ, ಮೋಡ ಎಲ್ಲ, ಇದೆಲ್ಲ ನ್ಯಾಚುರಲ್ ಆಗಿ ಕ್ಯಾಪ್ಚರ್ ಆಗಿರುವಂಥದ್ದು. ಅಷ್ಟೇ ಅಲ್ಲ, ಈ ವೀಕೆಂಡ್ ಟ್ರಿಪ್ಗೆ ಫ್ಯಾಮಿಲಿ ಕಪಲ್ಸ್ ಯಾರು ಬೇಕಾದರೂ ಬರ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರು ಕೂಡ ಇಲ್ಲಿ ಬರ್ಬೋದು. ಯಾರಿಗೆಲ್ಲ ನಡೆಯೋಕ್ಕಾಗೋದಿಲ್ವೋ ನೀವು ಕೂಡ ಅವರನ್ನು ಎತ್ಕೊಂಡು ನೀವು ಈ ಬೆಟ್ಟನ ಹತ್ಬೋದು ಆರಾಮಾಗಿ. ತುಂಬ ಅಂದ್ರೆ ತುಂಬ ಸಖತ್ತಾಗಿದೆ.
ಬೇಕು ಬೇಕು.
ಈ ಬೆಟ್ಟನ ಮಂದಾಗಿರಿ ಹಿಲ್ ಅಂತಾನೂ ಕರೀತಾರೆ, ಮತ್ತೆ ಬಸದಿ ಬೆಟ್ಟ ಅಂತಾನೂ ಕರೀತಾರೆ. ಇದು 435 ಮೆಟ್ಟಿಲುಗಳನ್ನು ಹೊಂದಿದೆ. ಮತ್ತೆ ಇನ್ನು ಮೇಲ್ಗಡೆ ಇನ್ನೂ ಒಂದು ಸ್ವಲ್ಪ ಇದೆ, ಅದೆಲ್ಲ ಸೇರಿಸಿದ್ರೆ ಒಂದು ಹತ್ತತ್ರ ಎಲ್ಲ ಒಂದು 500 ಮೆಟ್ಲಾಗುತ್ತೆ. 500 ಮೆಟ್ಲು ಹತ್ತಿ ಇಳಿಯೋಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಸುಸ್ತಾಗುತ್ತೆ. ಒಂದು ಮೆಟ್ಟಿಲಲ್ಲಿ ನಾವು 2 ಹೆಜ್ಜೆ ಇಡಬೇಕು, ಆ ಥರ ದೊಡ್ಡ ಮೆಟ್ಲುಗಳು ಇರೋದಿಲ್ಲಿ.
Feel the daylight on our skin. We are young, we feel everything. Yeah, it's starting to begin. Hear the words we were meant to sing. Close my eyes, I feel where we are, where we are. We can run all night till the dawn, till the dawn. We light it up like the stars. No more fear of hiding. Stay where we are, we're the ones. We can break the silence. We can break the silence. In the distance, I can see all the things that we can achieve. Are you starting to believe that tonight it was meant to be?
ಬೆಟ್ಟನ ಹತ್ತಿ ನಮ್ಮ ಗ್ಯಾಂಗು ಫುಲ್ ಸುಸ್ತಾಗಿ ಎಲ್ಲರೂ ಕೂತ್ಕೊಂಡಿದ್ರು.
Close my eyes, I feel where we are, where we are.
ಆಮೇಲೆ ರೆಸ್ಟ್ ಮಾಡಿಕೊಂಡು ಮತ್ತೆ ಅಲ್ಲೆಲ್ಲ ಸುತ್ತಾಡ್ಕೊಂಡು ಫುಲ್ ಮತ್ತೆ ಮೋಜಿ ಮಾಡಿಕೊಂಡು ಬಂದ್ವಿ.
We can run all night till the dawn, till the dawn. We light it up like the stars. No more fear of hiding. Stay where we are, we're the ones. We can break the silence. We can break.
The silence.
ಇದೆಲ್ಲ ನೋಡಿದ ಮೇಲೆ ಟೆಂಪಲ್ ಪಕ್ಕದಲ್ಲೇ ನಿಮಗೊಂದು ನಮ್ಮ ಇಂಡಿಯಾ ಮ್ಯಾಪ್ ಥರನೇ ಇರುವಂಥ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ತುಂಬ ಜನ ಈಜಾಡ್ತಾ ಇರ್ತಾರೆ. ಯಾರು ಕೂಡ ಈಜೆಲ್ಲ ಆಡೋಕ್ಕೆ ಹೋಗಬೇಡಿ, ಜಸ್ಟ್ ಆ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ಫುಲ್ ಎಂಜಾಯ್ಮೆಂಟ್ ಮಾಡಿ. ಏನಕ್ಕಂದ್ರೆ ಎಷ್ಟೋ ಜನ ಈಜು ಬರದೆ ಈಜಾಡ್ತೀನಂತ ಹೋಗಿ ಪ್ರಾಣ ಕಳ್ಕೊಂಡಿರೋದು ಹೌದು.
<laughs>
ಟ್ರಾವೆಲಿಂಗ್ನ ನಾನು ಸ್ಟಾರ್ಟ್ ಮಾಡಿದ್ದಾಯಿತು. ಇದೇ ಥರ ಫ್ಯಾಮಿಲಿ, ಕಪಲ್ಸು ಮತ್ತು ಫ್ರೆಂಡ್ಸು ಎಲ್ಲರೂ ಕೂಡ ನೋಡುವಂಥ ವೀಡಿಯೋಸ್ಗಳನ್ನು ನಾನು ತರ್ತಾ ಇರ್ತೀನಿ. ನಿಮ್ಮ ವೀಕೆಂಡ್ ಟ್ರಿಪ್ಪಲ್ಲಿ ಈ ಥರದ ಪ್ಲೇಸ್ಗಳನ್ನು ಹೋಗೋ ಥರ ವೀಡಿಯೋಸ್ಗಳನ್ನು ನಾನು ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you so much.